ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ, ಪ್ರಿಯಾಂಕ್ ಖರ್ಗೆ ಆಪ್ತನ ಬಂಧನ, ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ವಿಪಕ್ಷಗಳ ಆಗ್ರಹ. ಮುಂದುವರೆದ ಬಿಜೆಪಿಯ ಬಣ ಬಡಿದಾಟ, ರಾಜ್ಯಕ್ಕೆ ಬಂದ ಜೆಪಿ ನಡ್ಡಾ ನಾಯಕರ ಜೊತೆ ಚರ್ಚೆ. ಬಸ್ ಪ್ರಯಾಣ ದರ ಶೇಕಡ ಹದಿನೈದರಷ್ಟು ಏರಿಕೆ, ವಿಪಕ್ಷಗಳ ವಿರೋಧ, ಬೆಲೆ ಏರಿಕೆ ಅನಿವಾರ್ಯ ಎಂದ ಸರ್ಕಾರ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಮುಂಬರುವ ದೆಹಲಿ ವಿಧಾನಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ಚಟುವಟಿಕೆ ಗರಿಗೆದರಿದ್ದು ಆಪನ್ನ ದೆಹಲಿಯ ಆಪತ್ತು ಅಂತ ನರೇಂದ್ರ ಮೋದಿ ಹೇಳಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಬೀದರ್ನಲ್ಲಿ ಗುತ್ತಿಗೆದಾರ ಸಚಿನ್ ಪಾಂಚಾಲ್ ರೈಲಿಗೆ ತಲೆಕೊಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದ. ಇದಕ್ಕಿಂತ ಮುಂಚೆ ತನ್ನ ಸಾವಿನ ಪತ್ರವನ್ನ ಆತ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದ. ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರ ಸೇರಿ ಇತರರ ವಿರುದ್ಧ ಹಣವನ್ನ ಅವನಿಂದ ಪಡೆದು ಗುತ್ತಿಗೆಯನ್ನ ನೀಡದೆ ಬೆದರಿಕೆ ಹಾಕಿರೋದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿತ್ತು. ಸಚಿನ್ ಸಾವು ನಂತರ ಬಹಳ ದೊಡ್ಡ ಸುದ್ದಿ ಆಯಿತು ರಾಜ್ಯದಲ್ಲಿ. ಸಚಿವ ಪ್ರಿಯಾಂಕ್ ಖರ್ಗೆ ಕೈವಾಡ ಇದರಲ್ಲಿದ್ದು ಅವರ ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷಗಳು ಒತ್ತಾಯವನ್ನು ಕೂಡ ಮಾಡಿದ್ವು. ಮೃತ ಸಚಿನ್ ಮನೆಗೆ ಭೇಟಿ ನೀಡಿದ ಬಿಜೆಪಿ ನಿಯೋಗ ಸಾಂತ್ವನವನ್ನ ಹೇಳ್ತು. ಪ್ರಿಯಾಂಕ್ ಖರ್ಗೆ ರಾಜೀನಾಮೆಯನ್ನ ಪಡಿಬೇಕು, ಮೃತನ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿಗಳ ಪರಿಹಾರವನ್ನ ನೀಡೋದ್ರ ಜೊತೆಗೆ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಆಗ್ರಹಿಸಿತು. ಆದರೆ ಪ್ರಿಯಾಂಕ್ ತಪ್ಪಿಲ್ಲ ಅಂತ ಸಮರ್ಥನೆ ಮಾಡಿಕೊಂಡಿರುವ ಸರ್ಕಾರ ಪ್ರಕರಣವನ್ನ ಸಿಐಡಿ ತನಿಖೆಗೆ ವಹಿಸಿದ್ದು ತನಿಖೆ ಈಗ ಪ್ರಗತಿಯಲ್ಲಿದೆ. ಪ್ರಿಯಾಂಕ್ ವಿರುದ್ಧ ವಿನಾಕಾರಣ ಆರೋಪ ಮಾಡಲಾಗ್ತಿದೆ ಅಂತ ಸರ್ಕಾರ ಅವರ ಬೆನ್ನಿಗೆ ನಿಂತಿದೆ. ಪ್ರಿಯಾಂಕ್ ಖರ್ಗೆ ಆಪ್ತ ರಾಜು ಕಪನೂರ ಸೇರಿ ಇತರರ ಬಂಧನವೂ ಆಗಿದೆ. ಇಬ್ಬರ ಪೊಲೀಸರ ಅಮಾನತು ಕೂಡ ಮಾಡಲಾಗಿದೆ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಮೃತರ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿ ಹತ್ತು ಲಕ್ಷ ರೂಪಾಯಿಗಳ ನೆರವನ್ನ ಕೊಟ್ಟಿದ್ದಾರೆ. ಸಚಿನ್ ಕುಟುಂಬ ಒಂದ್ ವೇಳೆ ಏನಾದರೂ ನ್ಯಾಯ ಸಿಗದೇ ಇದ್ರೆ ಪ್ರಧಾನಿಗೂ ಪತ್ರ ಬರೆಯೋದಾಗಿ ತಿಳಿಸಿದೆ. ಇವಿಷ್ಟು ಕೂಡ ಪ್ರಕರಣದ ವಿವರ. ಇನ್ನಿತರ ರಾಜಕೀಯ ಆಯಾಮದ ಬಗ್ಗೆ ನಾವು ಮಾತಾಡೋದಾದ್ರೆ, ಪ್ರಿಯಾಂಕ್ ಖರ್ಗೆ ಪರಮಾಪ್ತನ ಹೆಸರು ಅದರಲ್ಲಿ ಉಲ್ಲೇಖ ಆಗಿದೆ. ನೇರವಾಗಿ ಸಚಿವರು ಅಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ಹೆಸರಿಲ್ಲ, ಆದ್ರೆ ಅವರ ಆಪ್ತನೊಬ್ಬ ಅವರ ಬಲ ಇಲ್ಲದೆ ಏನನ್ನೂ ಮಾಡಲಾರ. ರಾಜು ಕಪನೂರನಂತವರು ದರ್ಬಾರನ್ನ ಮಾಡೋದು, ಹೀಗೆ ಜನರಿಗೆ ಮೋಸ ಮಾಡೋದು ದೊಡ್ಡವರ ಬಲದಿಂದಾನೆ. ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಮಂತ್ರಿಗಳ, ಶಾಸಕರ, ನಾಯಕರನ್ನ ಹೆಸರನ್ನ ಹೇಳ್ಕೊಂಡು ಅನೇಕರು ಭ್ರಷ್ಟಾಚಾರ, ವಂಚನೆ, ಬಲಪ್ರಯೋಗ, ಬೆದರಿಕೆ ಹಾಕೋದನ್ನು ಕೂಡ ಮಾಡ್ತಿದ್ದಾರೆ. ಇದೆಲ್ಲವೂ ಅವರ ಹಿಂಬದಿಯಲ್ಲಿ ನಿಂತಿರ್ತಾರಲ್ಲ ಆ ನಾಯಕರಿಗೆ ಗೊತ್ತಿಲ್ಲ ಅಂತ ಏನಲ್ಲ, ಕೆಲವು ಗೊತ್ತಿರತ್ತೆ. ಆದ್ರೆ ಕೆಲವು ಸಣ್ಣ ಪುಟ್ಟವನ್ನ ಅವರ ಗಮನಕ್ಕೆ ತರದೆ ಮಾಡಿರ್ಬೋದು ಇವ್ರುಗಳು. ಆದ್ರೆ ಈ ತರದ ಒಂದು ಸಾವಾದಂತ ಸಂದರ್ಭದಲ್ಲಿ ಅದರಲ್ಲಿ ತಮ್ಮ ಆಪ್ತನ ಹೆಸರೇ ಇದ್ದಾಗ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋದು ನೈತಿಕತೆ ದೃಷ್ಟಿಯಿಂದ ಹೇಗೆ ಸರಿಯಾಗತ್ತೆ? ಆ ರಾಜು ಕಪನೂರ ಇಷ್ಟೆಲ್ಲ ಕಾರ್ಬಾರನ್ನ ಮಾಡೋಕೆ, ಬೆದರಿಕೆ ಹಾಕೋಕೆ ಅವನಿಗಿದ್ದ ಬಲಾನೇ ತಾನು ಸಚಿವರ ಆಪ್ತ ಅನ್ನೋದು. ತಮ್ಮ ಸುತ್ತ ಎಂಥವರನ್ನ ಇಟ್ಕೊಂಡಿದ್ದೀವಿ, ಅವ್ರು ತಮ್ಮ ಹೆಸರಲ್ಲಿ ಏನೇನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ನಾಯಕರಿಗೆ ಮಾಹಿತಿ ಇರ್ಬೇಕಲ್ವಾ? ರಾಜು ಕಪನೂರ್ನಂತವರನ್ನ ಬೆಳೆಸಿದ ಮತ್ತು ಅವರನ್ನ ತಮ್ಮ ಜೊತೆ ಇಟ್ಕೊಂಡ ಕಾರಣಕ್ಕಾದ್ರೂ ಪ್ರಿಯಾಂಕ್ ಖರ್ಗೆ ನೈತಿಕ ಹೊಣೆಯನ್ನ ಈ ಪ್ರಕರಣದಲ್ಲಿ ಹೊತ್ತುಕೊಳ್ಳೇಬೇಕು. ಇನ್ನು ಬಿಜೆಪಿ ಹೋರಾಟ, ರಾಜಕೀಯ ಲಾಭ ಇದ್ರೆ ಮಾತ್ರ ಆ ಸಾವು ಬಿಜೆಪಿಗೆ ಸಾವಾಗಿ ಕಾಣುತ್ತೆ. ನೂರಾರು ರೈತರು, ಬಡವರು, ಕೂಲಿ ಕಾರ್ಮಿಕರು ಊಟ ಇಲ್ಲದೆ, ಕೆಲಸ ಇಲ್ಲದೆ ಸಾವಿಗೆ ಶರಣಾದ್ರೆ ಅದರ ಬಗ್ಗೆ ಇವರ ಮನ ಮಿಡಿಯೋದೇ ಇಲ್ಲ.
ಅಲ್ಲೇನಾದ್ರೂ ರಾಜಕೀಯ ಲಾಭ ಕಂಡ್ರೆ ಮಾತ್ರ ಇವರ ತಂಡ ಸತ್ತವರ ಮನೆಯನ್ನ ತಲುಪತ್ತೆ. ಬೊಮ್ಮಾಯಿಯವರ ಕಾಲದಲ್ಲಿ ಗುತ್ತಿಗೆದಾರ ಸಂತೋಷ್ ಆತ್ಮಹತ್ಯೆ ಮಾಡಿಕೊಂಡಾಗ ಆಗಿನ ಸಚಿವ ಈಶ್ವರಪ್ಪ ಅವರು ರಾಜೀನಾಮೆ ನೀಡಿ ತನಿಖೆಯನ್ನ ಎದುರಿಸಿದ್ರು. ಈಗಲೂ ರಾಜೀನಾಮೆಯನ್ನ ಪ್ರಿಯಾಂಕ್ ಕೊಡಬೇಕು ಅನ್ನೋದು ಬಿಜೆಪಿ ಒತ್ತಾಯ. ಆದ್ರೆ ಇದಕ್ಕೆ ಖುದ್ದು ಪ್ರಿಯಾಂಕ್ ಖರ್ಗೆನೆ ಉತ್ತರ ಕೊಟ್ಟಿದ್ದು, ಸಂತೋಷ್ ಪಾಟೀಲ್ ಡೆತ್ ನೋಟ್ನಲ್ಲಿ ನೇರವಾಗಿ ಈಶ್ವರಪ್ಪ ಅವರ ಹೆಸರಿತ್ತು, ಇಲ್ಲಿ ತಮ್ಮ ಹೆಸರಿಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲದರ ಆಚೆಗೆ ಆತ್ಮಹತ್ಯೆ ಅನ್ನೋದು ಆಗಲೇಬಾರದು. ಆದರೆ ದುರದೃಷ್ಟವಶಾತ್ ಆತ್ಮಹತ್ಯೆ ಪ್ರಕರಣಗಳು ಇತ್ತೀಚೆಗೆ ಬಹಳ ಹೆಚ್ಚಾಗ್ತಿದೆ. ಸಮಸ್ಯೆಗಳಿಗೆ ಸಿಲುಕೊಂಡು ಉದ್ಯೋಗ ಇಲ್ಲದೆ, ವಂಚನೆಗೆ ಒಳಗಾಗಿ, ಒತ್ತಡವನ್ನ ನಿಭಾಯಿಸೋಕಾಗದೆ, ಕೌಟುಂಬಿಕ ದೌರ್ಜನ್ಯವೂ ಸೇರಿ ಹಲವಾರು ಕಾರಣಗಳಿಗೆ ಜನ ಸಾವಿನ ದಾರಿಯನ್ನ ಹಿಡಿಯೋದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಿದೆ. ಆತ್ಮಹತ್ಯೆ ಅನ್ನೋದು ಒಂದು ರೀತಿ ಸಮೂಹ ಸನ್ನಿ ರೂಪದಲ್ಲಿ ವ್ಯಾಪಿಸ್ತಿದೆ. ಇದಕ್ಕೆ ಸೂಕ್ತ ಕ್ರಮವನ್ನ ಸರ್ಕಾರ ತೆಗೆದುಕೊಳ್ಳೇಬೇಕಿದೆ. ಇನ್ನು ರಾಜ್ಯ ಬಿಜೆಪಿಯ ಭಿನ್ನಮತ ಕಡಿಮೆನೇ ಆಗ್ತಿಲ್ಲ. ಯತ್ನಾಳ್ರನ್ನ ದೆಹಲಿಗೆ ಕರೆಸಿ ಮಾತಾಡಿಸಿದ ಮೇಲೂ ಭಿನ್ನಮತೀಯ ಚಟುವಟಿಕೆ ನಿಂತಿಲ್ಲ. ವಿಜಯೇಂದ್ರ ವಿರುದ್ಧ ಯತ್ನಾಳ್ ಬಣದ ಹೋರಾಟ ನಿತ್ಯ ನಿರಂತರ ಅಂತ ಹೇಳುವಂತಾಗಿದೆ. ಈ ನಡುವೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ದೆಹಲಿಗೆ ತೆರಳಿ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರೋದ್ರಿಂದ ಭಿನ್ನಮತಕ್ಕೆ ಕಡಿವಾಣ ಹಾಕುವಂತೆ ಅವರಲ್ಲಿ ಮನವಿಯನ್ನು ಮಾಡಿಕೊಂಡ್ರು. ಈ ಮೂಲಕ ಯತ್ನಾಳ್ ಬಣಕ್ಕೆ ಸಂದೇಶವನ್ನು ರವಾನಿಸಿದ್ರು. ಇದೆಲ್ಲದರ ನಂತರ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಬೆಂಗಳೂರಿಗೆ ಆಗಮಿಸಿ ನಾಯಕರ ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ. ಆದ್ರೆ ಇದರಿಂದ ಭಿನ್ನಮತಕ್ಕೇನಾದ್ರೂ ಬ್ರೇಕ್ ಬೀಳತ್ತಾ ಅನ್ನೋದನ್ನ ಖಚಿತವಾಗಿ ಹೇಳೋಕಂತೂ ಆಗೋದಿಲ್ಲ. ಯಾಕಂತಂದ್ರೆ ಯತ್ನಾಳ್ ಬೆನ್ನಿಗೆ ನಿಂತಿರೋದು ಬಲಿಷ್ಠರೇ ಮತ್ತವರ ನೇರ ಟಾರ್ಗೆಟ್ ವಿಜಯೇಂದ್ರ. ಹಾಗಾಗಿ ಏನೇ ಭಿನ್ನಮತ ಶಮನ ಪ್ರಯತ್ನ ನಡೆದ್ರೂ ಕೂಡ ಅದು ತಾತ್ಕಾಲಿಕ ಮಾತ್ರವಾಗಿರುತ್ತೆ. ವಿಜಯೇಂದ್ರ ನಾಯಕತ್ವವನ್ನ ಮುಗಿಸೋವರೆಗೂ ಈ ತಂಡ ವಿರಮಿಸೋ ಲಕ್ಷಣಗಳು ಕಾಣಿಸ್ತಿಲ್ಲ. ಅತ್ತ ವಿಜಯೇಂದ್ರ ನೀವೇನಾದ್ರೂ ಮಾಡಿ ನಾನೇ ರಾಜ್ಯಾಧ್ಯಕ್ಷ ಅಂತಿದ್ರೆ ಮಗನ ಜೊತೆ ರಾಜ್ಯ ಬಿಜೆಪಿಯ ದೈತ್ಯ ಯಡಿಯೂರಪ್ಪ ದೃಢವಾಗಿ ನಿಂತ್ಕೊಂಡಿದ್ದಾರೆ. ಒಟ್ಟಾರೆ ಇದೆಲ್ಲದರಿಂದ ಗೊಂದಲಕ್ಕೆ ಒಳಗಾಗಿರೋದು ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತರು. ಹೇಳೋದಕ್ಕಷ್ಟೇ ಬಿಜೆಪಿ ಕೇಂದ್ರ ನಾಯಕತ್ವ ಬಲಿಷ್ಠ, ಕರ್ನಾಟಕದ ಮಟ್ಟಿಗೆ ಕೇಂದ್ರ ನಾಯಕತ್ವ ನಿಕೃಷ್ಟ. ಬೆಲೆ ಏರಿಕೆಯಿಂದ ಬಸವಳಿದಿರೋ ರಾಜ್ಯದ ಜನಕ್ಕೆ ಸರ್ಕಾರ ಬಸ್ ಪ್ರಯಾಣ ದರದ ಏರಿಕೆಯ ಬರೆಯನ್ನ ಎಳೆದಿದೆ. ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಪ್ರಯಾಣ ದರವನ್ನ ಶೇಕಡ ಹದಿನೈದರಷ್ಟು ಏರಿಕೆ ಮಾಡಲಾಗಿದೆ. ಸಾರಿಗೆ ಸಂಸ್ಥೆಯನ್ನ ಉಳಿಸೋಕೆ ಈ ಏರಿಕೆ ಅನಿವಾರ್ಯ ಅಂತ ಸರ್ಕಾರ ಹೇಳಿದೆ. ಇದರ ವಿರುದ್ಧ ವಿಪಕ್ಷಗಳು ಹೋರಾಟವನ್ನ ಆರಂಭಿಸಿವೆ. ಗ್ಯಾರಂಟಿ ಯೋಜನೆಗಳನ್ನ ಕೊಡೋದು ಈಗ ಹೀಗೆ ಜನರಿಗೆ ಬರೆ ಹಾಕೋದು ಅಂತ ಬಿಜೆಪಿ ಟೀಕೆ ಮಾಡಿದೆ. ಸಾರಿಗೆ ಇಲಾಖೆಯ ನಷ್ಟ ತುಂಬೋಕೆ ಅಥವಾ ಹೆಚ್ಚಿನ ಹಣವನ್ನ ಒದಗಿಸೋಕೆ ಸರ್ಕಾರ ಪರ್ಯಾಯ ಮಾರ್ಗಗಳತ್ತ ಹೊರಳಬಹುದಿತ್ತು. ವೆಚ್ಚಕ್ಕೆ ಕಡಿವಾಣ ಹಾಕೋದು, ಸೋರಿಕೆಯನ್ನ ತಡೆಯೋದು, ಭ್ರಷ್ಟಾಚಾರವನ್ನ ನಿಲ್ಲಿಸಿದ್ರೆ ನಷ್ಟವನ್ನ ಅಲ್ಲೇ ಭರ್ತಿ ಮಾಡಬಹುದಾಗಿತ್ತು. ಆದ್ರೆ ಹಾಗೆ ಮಾಡದೆ ಬಡವರು ಮತ್ತು ಕೂಲಿ ಕಾರ್ಮಿಕರ ಅನಿವಾರ್ಯತೆಯೇ ಆದ ಸಾರ್ವಜನಿಕ ಸಾರಿಗೆ ಬೆಲೆಯನ್ನು ಏರಿಸಿದ್ರೆ ಅದರ ನೇರ ಪರಿಣಾಮ ಬೀರೋದು ಬಡವರು ಮತ್ತು ಕೂಲಿ ಕಾರ್ಮಿಕರ ಮೇಲೇನೆ. ಸಾರ್ವಜನಿಕ ಸಾರಿಗೆಯನ್ನ ಸರ್ಕಾರ ಉತ್ತೇಜನ ಮಾಡಬೇಕು. ಟ್ರಾಫಿಕ್ ಸಮಸ್ಯೆ, ವಾಯು ಮಾಲಿನ್ಯದಂತ ಕಾರಣಕ್ಕೆ ಉಚಿತವಾಗಿ ಇದನ್ನ ನೀಡಿದ್ರೂ ಕೂಡ ತಪ್ಪಿಲ್ಲ. ಆದ್ರೆ ಅದನ್ನ ಉತ್ತೇಜಿಸೋ ಬದಲು ಬಸ್ ಬಳಕೆದಾರರ ಮೇಲೇನೆ ಈ ಮಟ್ಟಿಗೆ ಏರಿಕೆಯ ಸವಾರಿ ಸರಿಯಾದ ಕ್ರಮವಂತೂ ಅಲ್ಲ.
ಆದಾಯ ಸಂಗ್ರಹಕ್ಕೆ ಬೇರೆ ಮೂಲಗಳ ಕಡೆಗೆ ಹೊರಳಿದ್ರೆ ಒಪ್ಪಬಹುದಿತ್ತು. ಆದ್ರೆ ದಿನನಿತ್ಯದ ಬದುಕನ್ನ ನಡೆಸೋಕೇನೆ ಕಷ್ಟ ಆಗಿರುವಾಗ ಈ ಏರಿಕೆ ಬಡವರಿಗೆ ಕೊಟ್ಟ ಪೆಟ್ಟೇ ಸರಿ. ಇನ್ನು ಈ ಬಗ್ಗೆ ಹೋರಾಟ ಮಾಡುವಂತ ಬಿಜೆಪಿಗರು ಕೇಂದ್ರದ ತಮ್ಮ ಸರ್ಕಾರದ ಪಾತ್ರದ ಬಗ್ಗೆನೂ ಒಮ್ಮೆ ಯೋಚಿಸಬೇಕು. ಡೀಸೆಲ್ ಬೆಲೆ ಹೇಗೆ ಏರಿಕೆ ಆಗಿದೆ ಅಂತ. ತೈಲ ಬೆಲೆ ಏರಿಕೆ ಆದ್ರೆ ಅದು ಎಲ್ಲ ವಲಯದ ಮೇಲೂ ನೇರ ಪರಿಣಾಮವನ್ನ ಬೀರುತ್ತೆ. ಈಗಿರುವ ಕಚ್ಚಾ ತೈಲದ ಬೆಲೆಗೆ ಅನುಸಾರವಾಗಿ ಭಾರತ ಸರ್ಕಾರ ಇನ್ನೂ ಕಡಿಮೆ ಬೆಲೆಗೆ ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ನೀಡೋಕೆ ಸಾಧ್ಯ ಇದೆ. ಆದ್ರೆ ಬಿಜೆಪಿ ನಾಯಕರು ಆ ಬಗ್ಗೆ ಮಾತೇ ಆಡೋದಿಲ್ಲ. ಇನ್ನು ಈ ವಾರ ರಾಷ್ಟ್ರಮಟ್ಟದಲ್ಲಿ ಮುಂಬರುವ ದೆಹಲಿ ಚುನಾವಣೆ ಹಿನ್ನೆಲೆಯಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಆಡಳಿತಾರೂಢ ಆಮ್ ಆದ್ಮಿ ಪಕ್ಷ ಎಲ್ಲ ಎಪ್ಪತ್ತು ಸ್ಥಾನಗಳಿಗೆ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರೆ ಕಾಂಗ್ರೆಸ್ ನಲವತ್ತೇಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಿದೆ. ಈ ಬಾರಿ ಎನ್ಸಿಪಿ, ಬಿಎಸ್ಪಿ ಕೂಡ ಆಮ್ ಆದ್ಮಿ ಪಾರ್ಟಿಗೆ ಪೈಪೋಟಿ ಒಡ್ಡೋಕೆ ನಿಂತು ಬಿಟ್ಟಿವೆ. ಆಮ್ ಆದ್ಮಿ ಪಕ್ಷವನ್ನ ದೆಹಲಿಯ ಅನಾಹುತ ಆಪತ್ತು ಅಂತ ಕರೆದಿರುವ ಪ್ರಧಾನಿ ಮೋದಿ ದೆಹಲಿ ಸರ್ಕಾರದ ಅಸಹಕಾರ ನೀತಿಯಿಂದ ಅಭಿವೃದ್ಧಿಗೆ ತೊಡಕಾಯ್ತು ಅಂತ ಹೇಳಿದ್ದಾರೆ. ದೆಹಲಿ ಅಭಿವೃದ್ಧಿಗೆ ಆಮ್ ಆದ್ಮಿ ಪಕ್ಷವನ್ನ ತಿರಸ್ಕರಿಸಿ ಬಿಜೆಪಿಯನ್ನ ಬೆಂಬಲಿಸಿ ಅಂತ ದೆಹಲಿ ಜನತೆಗೆ ಕರೆ ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿರುವ ಆಪ್ನ ಸಂಚಾಲಕ ಅರವಿಂದ್ ಕೇಜ್ರಿವಾಲ್, ಕೊಂಚವಾದ್ರೂ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಸಹಕರಿಸಿದ್ರೆ ಈಗ ಹೀಗೆ ಭಾಷಣ ಮಾಡುವ ಪ್ರಮೇಯವೇ ಬರ್ತಿರ್ಲಿಲ್ಲ ಅಂತ ಕುಟುಕಿದ್ದಾರೆ. ದೆಹಲಿಯಲ್ಲಿ ಶಿಕ್ಷಣ, ಆರೋಗ್ಯ, ಒಳಚರಂಡಿ ವ್ಯವಸ್ಥೆ, ವಿದ್ಯುತ್ನಲ್ಲಿ ಆಮ್ ಆದ್ಮಿ ಜನಮನ್ನಣೆಯನ್ನ ಗಳಿಸಿದ್ರು ಕೂಡ ಕಳೆದ ವರ್ಷಗಳಲ್ಲಿ ಅದಕ್ಕಂಟಿದ ಅಬಕಾರಿ ನೀತಿ ಹಗರಣ, ಸಾಲು ಸಾಲು ನಾಯಕರ ಬಂಧನ, ಜೈಲುವಾಸ ಅದರ ಜನಪ್ರಿಯತೆಯನ್ನ ಕುಗ್ಗಿಸಿದೆ. ಅದನ್ನ ಅರಿತೇನೆ ಜೈಲಿಂದ ಹೊರಬಂದ ಮೇಲೆ ಕೇಜ್ರಿವಾಲ್ ಅವರು ಸಿಎಂ ಪದವಿಯನ್ನ ಅತಿಶಿಗೆ ಕೊಟ್ಟು ಚುನಾವಣಾ ಸಿದ್ಧತೆಯಲ್ಲಿ ತೊಡಗಿಸಿಕೊಂಡಿತ್ತು. ಇತ್ತ ಕಾಂಗ್ರೆಸ್ ನೇರ ಆಪ್ ಮೇಲೆ ಮತ್ತು ಕೇಜ್ರಿವಾಲ್ ಮೇಲೆ ಕಳೆದ ವಾರ ಗಂಭೀರ ಆರೋಪವನ್ನ ಮಾಡಿತ್ತು. ಶತಾಯಗತಾಯ ರಾಷ್ಟ್ರ ರಾಜಧಾನಿಯಲ್ಲಿ ಅಧಿಕಾರವನ್ನ ಹಿಡೀಲೇಬೇಕು ಅಂತ ಈ ಬಾರಿ ಬಿಜೆಪಿ ಹೊರಟಿದೆ. ಮೊದಲಿಗೆ ಬಿಜೆಪಿಯ ಬಿ ಟೀಮ್ ಅಂತಾನೆ ಕರೆಸ್ಕೊಂಡಿದ್ದ ಆಮ್ ಆದ್ಮಿ ನಂತರದ ದಿನಗಳಲ್ಲಿ ಮೋದಿ ನಾಯಕತ್ವಕ್ಕೆ ಸವಾಲಾಗಿ ಬೆಳೆಯತೊಡಗಿತ್ತು. ಆಮ್ ಆದ್ಮಿ ಬೆಳವಣಿಗೆಗೆ ಕಡಿವಾಣ ಹಾಕೋಕೆ ಸಾಧ್ಯವಾಗದ ರೀತಿ ಅದರ ಬೆಳವಣಿಗೆ ಆಯಿತು. ಆಗಲೇ ಇದು ನಮಗೆ ಕಂಟಕ ಅಂತ ಬಿಜೆಪಿಗೆ ಅನ್ಸಿತ್ತು. ಒಂದು ರಾಜ್ಯದ ಅಧಿಕಾರದಿಂದ ಮತ್ತೊಂದು ರಾಜ್ಯದ ಅಧಿಕಾರವನ್ನ ಪಡೀತು. ಅಂದ್ರೆ ಪಂಜಾಬ್ನಲ್ಲಿ ಅಧಿಕಾರಕ್ಕೆ ಏರ್ತು. ಮೋದಿ ತವರು ರಾಜ್ಯ ಗುಜರಾತ್ ಚುನಾವಣೆಯಲ್ಲಿ ಗಮನಾರ್ಹ ಸೆಣಸಾಟವನ್ನ ನಡೆಸಿತು. ಪಕ್ಷಕ್ಕೆ ರಾಷ್ಟ್ರೀಯ ಸ್ಥಾನಮಾನ ಕೂಡ ದೊರಕಿತು. ಇವೆಲ್ಲವೂ ಕಾಂಗ್ರೆಸ್ಗಿಂತ ಎಎಪಿನೇ ಬಲವಾಗಿರುವಂತೇನು ಬಿಜೆಪಿ ಮತ್ತು ಅಮಿತ್ ಶಾ ಮೋದಿಗೆ ಕಾಣ್ತು. ಕಾಂಗ್ರೆಸ್ನಂತೆ ಮುಸ್ಲಿಂ ವಿಚಾರವನ್ನು ಎಎಪಿ ವಿರುದ್ಧ ಪ್ರಯೋಗ ಮಾಡೋದಕ್ಕೆ ಬಿಜೆಪಿಗೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಸೈದ್ಧಾಂತಿಕವಾಗಿ ಹೆಚ್ಚಿನ ಭಿನ್ನತೆ ಈ ಪಕ್ಷಗಳಲ್ಲಿ ಇಲ್ಲ. ಆಮ್ ಆದ್ಮಿ ಪಾರ್ಟಿ ಅಭಿವೃದ್ಧಿ ಆಧಾರಿತ ರಾಜಕಾರಣ ನಮ್ದು ಅಂತ ಹೇಳ್ಕೊಂಡ್ರೆ ಬಿಜೆಪಿ ಹಿಂದುತ್ವ ರಾಜಕಾರಣ ನಮ್ದು ಅಂತ ಹೇಳ್ಕೊಳ್ಳುತ್ತೆ. ಸೈದ್ಧಾಂತಿಕ ಬದ್ಧತೆ ಮುಖ್ಯಾನ ಅನ್ನೋ ವಿಚಾರವನ್ನ ಬದಿಗೊತ್ತಿ ನೋಡಿದ್ರೆ ಎಎಪಿ ದೆಹಲಿಯಲ್ಲಿ ದೊಡ್ಡ ಬದಲಾವಣೆಯನ್ನೇ ತಂದಿದೆ. ಬಡವರು ಮತ್ತು ಕೂಲಿ ಕಾರ್ಮಿಕರ ಪಾಲಿನ ಪ್ರಮುಖ ವಿಚಾರಗಳಾದ ಶಿಕ್ಷಣ ಮತ್ತು ಆರೋಗ್ಯವನ್ನ ನಿಜವಾದ ಅರ್ಥದಲ್ಲಿ ಉಚಿತ ಮತ್ತು ಗುಣಮಟ್ಟದ ಸೇವೆಯಾಗಿಯೇ ಅದು ಈಗ ಜನರಿಗೆ ನೀಡ್ತಾ ಇದೆ. ಇವೆರಡೂ ಕೂಡ ಜನಕ್ಕೆ ಏನಾದ್ರೂ ಸಿಕ್ಕಿದ್ರೆ ಅವರ ಅರ್ಧ ಜೀವನ ಮಟ್ಟ ಸುಧಾರಿಸಿದಂತೇನೆ. ಅಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಇದೆ, ವಿದ್ಯುತ್ ಉಚಿತ ಇದೆ. ಈಗ ಕರ್ನಾಟಕ ಕೊಡ್ತಿದೆಯಲ್ಲ ಗ್ಯಾರಂಟಿ ಯೋಜನೆಗಳು, ಇದಕ್ಕೂ ಕೂಡ ಅದೇ ಮಾದರಿ ಅಂದ್ರೂ ತಪ್ಪಿಲ್ಲ. ಇಷ್ಟೆಲ್ಲದರ ಆಚೆಗೂ ಈ ಬಾರಿ ಅದಕ್ಕೆ ಗೆಲುವು ಸುಲಭದ ತುತ್ತಲ್ಲ.
ಹತ್ತು ವರ್ಷಗಳ ಆಡಳಿತವನ್ನು ಉಳಿಸಿಕೊಳ್ಳುವುದು ಸವಾಲೇ ಆಗಿದೆ. ಈ ನಡುವೆ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ರೂ ಕೂಡ ರಾಜಧಾನಿಯಲ್ಲಿ ಅಧಿಕಾರ ಇಲ್ಲದೆ ಇರುವುದು ಬಿಜೆಪಿಯನ್ನ ಕಂಗೆಡಿಸಿದೆ. ಹಾಗಾಗಿ ಈ ಬಾರಿ ಗೆಲ್ಲೇಬೇಕು ಅನ್ನೋ ಹಠದಲ್ಲಿದೆ. ಈ ನಡುವೆ ಕಾಂಗ್ರೆಸ್ ಮರಳಿ ತನ್ನ ದಿನಗಳನ್ನ ಪಡೆಯುವ ಹಂಬಲದಲ್ಲಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.